Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪುನರುತ್ಥಾನವೂ ಜೀವವೂ ನಾನೇ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಪ್ರೀತಿ ಮಾಡಿದ, ಪದೇ ಪದೇ ಭೇಟಿ ಮಾಡುವ ತನ್ನ ಹೃದಯಕ್ಕೆ ಹತ್ತಿರವಾದ ಒಂದು ಕುಟುಂಬ ಮರಿಯ, ಮಾರ್ತ ಮತ್ತು ಲಾಜರಸ ಇವರ ಕುಟುಂಬದಲ್ಲಿ ಲಾಜರಸ ರೋಗಗ್ರಸ್ತನಾಗಿ ಸಾವನ್ನಪ್ಪಿದಾಗ 4 ದಿನಗಳ ನಂತರ ಯೇಸು ಭೇಟಿ ನೀಡುವುದನ್ನು ನಾವಿಲ್ಲಿ ಕಾಣ್ತೇವೆ. ಯೇಸುವಿಗೆ ಹತ್ತಿರವಾದ ಕುಟುಂಬದಲ್ಲಿ ದುಃಖ, ಕಷ್ಟ, ನೋವು ಯಾಕೆ? ಪ್ರಿಯರೇ, ಇಲ್ಲಿ ಯಾಕೆ ಯೇಸುವಿಗೆ ಹೇಳಿ ಕಳಿಸಿದ್ರು ಕೂಡ ಲಾಜರಸ ರೋಗಗ್ರಸ್ತನಾಗಿದ್ದಾನೆ, ಆದರೂ ಕೂಡ ಇಲ್ಲಿ ಯೇಸು ಸರಿಯಾದ ಸಮಯಕ್ಕೆ ಸಾಯುವ ಮೊದಲೇ ಈ ಕುಟುಂಬಕ್ಕೆ ಭೇಟಿ ನೀಡಿಲ್ಲ. ಉಳಿದ ರೋಗಿಗಳನ್ನು ಗುಣಪಡಿಸಿದ ಯೇಸು ಲಾಜರಸರನ್ನು ಭೇಟಿ ಮಾಡಿ ಯಾಕೆ ಗುಣಪಡಿಸಿಲ್ಲ ಎಂಬ ಪ್ರಶ್ನೆ ಅಂದು ಮಾರ್ತಾ ಮರಿಯಳಿಗೆ ಬಂದಿರ್ಬೋದು. ಇಂದು ನಮಗೂ ಈ ಪ್ರಶ್ನೆ ಇರ್ಬೋದು. ನಾವು ಅನೇಕ ಸಲ ಕಷ್ಟ, ನಷ್ಟ, ನೋವಿಗೆ, ಸಂಕಷ್ಟಕ್ಕೆ ಗುರಿಯಾದಾಗ ದೇವರಲ್ಲಿ ಯಾಕೆ ದೇವರು ನನ್ನ ಪ್ರಶ್ನೆಗೆ ಉತ್ತರ ಇಷ್ಟು ತಡ ಮಾಡ್ತಾರೆ ಎಂದು ಭಾವಿಸುತ್ತೇವೆ. ಅನೇಕ ಸಲ ದ್ರಾಕ್ಷಿಗಾಗಿ ಹಾರಿ ಹಾರಿ ಸಿಗದೆ ಹೋದ ಆ ನರಿ ದ್ರಾಕ್ಷಿ ಹುಳಿಯಾಗಿದೆ ಎಂದು ಹೊರಟು ಹೋದಂತೆ ನಾವು ಕೂಡ ದೇವರಲ್ಲಿ ನಿರೀಕ್ಷೆ ಕಳೆದುಕೊಳ್ತೇವೆ, ನಿರಾಶರಾಗಿ ಜೀವಿಸ್ತೇವೆ. ಪ್ರಿಯರೇ, ಇಲ್ಲಿ ಯೇಸು ಕ್ರಿಸ್ತರು ಮಾರ್ತ ಮತ್ತು ಮರಿಯಳಿಗೆ ತಾವೇ ಪುನರುತ್ಥಾನ ಮತ್ತು ಜೀವ ಎಂಬ ಸತ್ಯವನ್ನು ಪ್ರಕಟಪಡಿಸಲು ಬಯಸಿದ್ರು. ಅದಕ್ಕಾಗಿ ಯೇಸು ಇಲ್ಲಿ ತಡ ಮಾಡಿದ್ರು. ಒಂದು ವೇಳೆ ಯೇಸು ತಡ ಮಾಡದೇ ಇದ್ದರೆ ಅವರಿಗೆ ಯೇಸು ಕ್ರಿಸ್ತರು ಪುನರುತ್ಥಾನರಾಗಿದ್ದಾರೆ, ಜೀವವಾಗಿದ್ದಾರೆ, ಯೇಸು ಕ್ರಿಸ್ತರೇ ಪುನರುತ್ಥಾನ ಮತ್ತು ಜೀವ ಎಂಬ ಸತ್ಯ ಅವರಿಗೆ ಮನವರಿಕೆ ಆಗ್ತಾ ಇದ್ದಿಲ್ಲ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬರು ಸಾವಿಗೀಡಾದರೂ ಜೀವಿಸುವರು ಎಂಬ ಸತ್ಯ ನಮಗೆ ಇಂದು ಮನವರಿಕೆಯಾಗಿದೆಯಾ? ಕೇವಲ ಶರೀರಕ್ಕೆ ಪುನರುತ್ಥಾನ ಮತ್ತು ಜೀವವಲ್ಲ, ಇದೊಂದು ಆಧ್ಯಾತ್ಮಿಕ ನಿರಂತರ ಜೀವಿಸುವ ಒಂದು ಅವಕಾಶ, ಶಾಶ್ವತ ಜೀವನವಾಗಿದೆ, ನಿತ್ಯ ಜೀವವಾಗಿದೆ. ಮತ್ತು ಯೇಸು ಇಲ್ಲಿ ಈ ಜೀವ ಮತ್ತು ಪುನರುತ್ಥಾನ ನಮ್ಮೆಲ್ಲರಿಗೂ ಕೊಡಲು ಈ ಧರೆಗೆ ಬಂದರು. ಪ್ರಿಯರೇ, ಅಂದು ಇಸ್ರಾಯೇಲ್ ಜನರು ಬಂಗಾರದ ಹೋರಿ ಕರು ಮಾಡಿ ಪಾಪ ಮಾಡಿ ದೇವರಿಗೆ ವಿರುದ್ಧ ಜೀವಿಸಿದಾಗ ಮೋಶೆ ಮಾತ್ರ ದೇವದರ್ಶನದ ಗುಡಾರದಲ್ಲಿ ಗೆಳೆಯನಂತೆ ದೇವರ ಜೊತೆಗೆ ಅನ್ಯೋನ್ಯವಾಗಿ ಮಾತನಾಡುತ್ತಿದ್ದ. ದೇವರು ಆತನ ಜೊತೆ ಗೆಳೆಯನಂತೆ ಮಾತಾಡಿದ್ರು. ಪ್ರಿಯರೇ, ಇಂದು ನಾವು ಯಾವುದೇ ಗೊಂದಲದಲ್ಲಿ ಹಾದು ಹೋದರೂ ಕೂಡ ಇವತ್ತು ನಾವು ನಿರೀಕ್ಷೆ ಉಳ್ಳವರಾಗಿರಬೇಕು. ದೇವರ ವಾಕ್ಯದಲ್ಲಿ ನಾವು ಯೇಸುವನ್ನು ಹುಡುಕಬೇಕು. ಪ್ರವಾದಿ ಹಬಕ್ಕೂಕ ತಾನು ಮಾಡುವ ಕಾರ್ಯದಲ್ಲಿ ಸಫಲತೆ ಕಾಣದೆ ಹೋದಾಗ ಕೂಡ ತನ್ನ ಕೊಟ್ಟಿಗೆಯಲ್ಲಿ ದನ ಕರುಗಳಿಲ್ಲ, ಕುರಿ ಹಟ್ಟಿಗಳು ಬರಿದಾಗಿವೆ ಎಂದು ಆತ ನೋಡಿದ್ರೂ ಕೂಡ ಆತ, ನಾನು ಸಂತೋಷಿಸುವೆ ಸರ್ವೇಶ್ವರನಲ್ಲಿ, ಆನಂದಿಸುವೆ ನನ್ನ ಉದ್ಧಾರಕ ದೇವನಲ್ಲಿ ಎಂದು ಭೌತಿಕ ಆಶೀರ್ವಾದ ಕೊರತೆ ತನಗಿದ್ದರೂ ಕೂಡ ಶಾಶ್ವತವಾದ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ತನಗೆ ದೇವರು ಕೊಟ್ಟಿದ್ದಾರೆ ಎಂಬ ಸತ್ಯ ಮನಗಂಡು ದೇವರಲ್ಲಿ ಆನಂದಿಸಿದ. ಪ್ರಿಯರೇ, ಇಂದು ನಾವು ಭೌತಿಕ ಕೊರತೆಗಳನ್ನು ನೋಡಿ ನಿರಾಸೆ ಪಡೋದಲ್ಲ, ಬದಲಾಗಿ ಯೇಸು ಕ್ರಿಸ್ತರಲ್ಲಿ ನಮಗೆ ದೇವರು ಕೊಟ್ಟ ಕೃಪಾತಿಶಯ ಕಾರ್ಯಗಳನ್ನು ಕಂಡು ಆ ಕಾರ್ಯಗಳು ನಮಗೆ ಪ್ರಕಟವಾಗಲಿ ಎಂಬ ದಾಹದಿಂದ ಯೇಸು ಕ್ರಿಸ್ತರನ್ನು ಹುಡುಕೋಣ. ಆಮೇನ್. Praise the Lord.